ಯಾರು ಕರೆದಿದ್ದಾರೆ? ಯಾರು ಏನು ಇವರು ಆಟ ಇವರು ತಿಡಿಗೇಡಿಗಳು ಮಾಡ್ತಾರೆ ಕೆಲಸಗಳಿಗೆ ತರ
ಪರಿಶೀಲನೆ ಮಾಡಿ ಅದರಿಂದ ನಮ್ಮ ಬಿದರಗುಪ್ಪೆ ಗ್ರಾಮದ ಸುತ್ತಮುತ್ತ ಏಳೂರು ಗ್ರಾಮದವರು ಎಲ್ಲ ಬಂದು ಇವತ್ತು ಕುಂದುಕೊರತೆಗಳು ಹೇಳಿದ್ದಾರೆ. ಕೋರ್ಟ್ ಇದೆ, ಕೋರ್ಟ್ ಇದೆ, ಕೇಸ್ ಇದೆ.
ಮುಂದಿನ ದಿನಗಳಲ್ಲಿ ಅವರ ಅರ್ಜಿಗಳನ್ನು ಪರಿಶೀಲಿಸಿ ಅವರಿಗೆ ಯಶಸ್ವಿ ಮಾಡಿಕೊಡ್ತೀವಿ.
ಲೀಟರ್ ಅಂತ ಹೇಳಿದ್ರಲ್ವಾ, ಅದು ಎಷ್ಟು ಸಾವಿರ ಲೀಟರ್ ಇಂದ ಎಷ್ಟು ಸಾವಿರಕ್ಕೆ?
ಆಯ್ತು, ತೀರ್ಮಾನ ಆಗಲಿ, ನ್ಯಾಯಾಲಯದಲ್ಲಿದೆ.
ಎಲ್ಲ ಇಡೀ ಗ್ರಾಮದಲ್ಲಿ ಎಲ್ಲ ಕಡೆನೂ ಕಾಮಗಾರಿಗಳೆಲ್ಲ ಮಾಡಿ ಅಭಿವೃದ್ಧಿ ಮಾಡಿದ್ದೀರಿ.
ಅವ್ರಿಗೂ ಆಂಜನೇಯ ಮನೆ ಐತೆ, ಅವ್ರ ಜಮೀನ ಕೊಡಕ್ಕೆ ಹೇಳಿ ನಿಮ್ಗೆ, ಅವ್ರು ತಗೊಳ್ಳಿ.
ಲೀಟರ್ ಫ್ರೀ ಹೇಳಿ, ಒಂದು ಐನೂರು ಲೀಟರ್ ಫ್ರೀ ಹೇಳಿ.
ಇಲ್ಲ ಇಲ್ಲ ಸರ್,
ಫ್ರೀನೇ ಇಲ್ಲ ಅಂತ ಹೇಳಿ.
ಸ್ಕೋಪ್ ಇದೆ, ಇವ್ರೇನೋ ಇದ್ರ ಮುಂದುವರಿಸ್ತಾರೆ ತಾವು.
ಈಗಾಗಲೇ ಅದು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಇದೆಲ್ಲ
ಎಸ್ ಎಲ್ ಸಿ ಪಾಸ್ ಆದಂಥ ಮಕ್ಕಳಿಗೆ ಐದು ಸಾವಿರ ಸಹಾಯಧನ ಕೊಡ್ತಾ ಇದ್ದೀವಿ.
ಸದಸ್ಯರೆಲ್ಲ ಕೂತ್ಕೊಂಡು ಮೀಟಿಂಗ್ ಮಾಡಿ ಆಮೇಲೆ ಅದಕ್ಕೆ
ಖಂಡಿತವಾಗ್ಲೂ ತಾವು
ಹಂಗಾಗಿದೆ ಹೀಗಾಗಿದೆ ಅಂತೆಲ್ಲ ಹೇಳ್ತಾ ಇದ್ದಾರೆ ಸರ್. ದಯವಿಟ್ಟು ದಯವಿಟ್ಟು ಅದಕ್ಕೆ ನಾನು ಕೋರ್ಟ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಪಂಚಾಯಿತಿ ವ್ಯಾಪ್ತಿಯಲ್ಲಿರುವಂಥ ಈ ಖಾತೆಗಳನ್ನ ಉಚಿತವಾಗಿ ನಾವು ಮಾಡಿಕೊಡ್ತಾ ಇದ್ದೀವಿ.
ಲ್ಯಾಂಡ್ ಹೆಚ್ಚಿನ ವಿಚಾರವಾಗಿ ನಮಗೇನು ಅಷ್ಟೊಂದು ಗೊತ್ತಿಲ್ಲ. ಇದನ್ನ ಮೇಲಧಿಕಾರಿಗಳ ಗಮನಕ್ಕೆ ತಂದು ಅದರ
ಸರ್ಕಾರ ಪರಿಶೀಲನೆ ಮಾಡಿ ಪಂಚಾಯತಿ ಲೆಟರ್ ಕಳಿಸಿ.
ಗ್ರಾಮ ಸ್ವರಾಜ್ಯದ ಕನಸನ್ನ ಕಂಡಿದ್ದಂತ ಗಾಂಧೀಜಿರವರು ಯಾವಾಗ ಭಾರತ ಗ್ರಾಮೀಣ ಭಾಗಗಳಿಂದ ಕೂಡಿದೆ, ಹಳ್ಳಿಗಳಿಂದ ಕೂಡಿದೆ, ಅವು ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಗ್ರಾಮ ಪಂಚಾಯತಿಯಂತಹ ವ್ಯವಸ್ಥೆಗಳು ಜಾರಿಗೆ ಬರಬೇಕು. ಆ ಒಂದು ಗ್ರಾಮ ಪಂಚಾಯತಿಗಳ ಮೂಲಕ ಪ್ರತಿಯೊಬ್ಬರ ಸಾಮಾನ್ಯ ಪ್ರಜೆಯನ್ನು ಕೂಡ ಮುಟ್ಟುವಂತಾಗ್ಬೇಕು. ಸರ್ಕಾರದಿಂದ ಬರುವಂತಹ ಎಲ್ಲ ಯೋಜನೆಗಳು ಕೂಡ ಸಾಮಾನ್ಯ ಜನರ ಕೈ ಸೇರ್ಬೇಕು. ಆಗ ಆ ಒಂದು ಗ್ರಾಮಗಳು ಅಭಿವೃದ್ಧಿ ಆಗುತ್ತವೆ ಎನ್ನುವಂತಹ ಪರಿಕಲ್ಪನೆಯಿಂದಲೇ ಈ ಒಂದು ಗ್ರಾಮ ಸ್ವರಾಜ್ಯದ ಕನಸು ಇವತ್ತು ಗ್ರಾಮ ಪಂಚಾಯತಿಗಳ ಮೂಲಕ ನನಸಾಗ್ತಿದೆ. ಅಂತೆಯೇ ಈ ಒಂದು ವರ್ಷ ಗ್ರಾಮ ಪಂಚಾಯತಿಗಳು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ತ ಐದಕ್ಕೆ ಅಂತ್ಯ ಆಗ್ತಾ ಇದೆ. ಈ ಒಂದು ಗ್ರಾಮ ಸಭೆಗಳು ನಡೀತಾ ಇರುವಂತದ್ದು ಬಹುತೇಕ ಇದು ಅಂತಿಮ ಗ್ರಾಮ ಸಭೆಗಳು ಅಂತ ಅನ್ನಿಸ್ಕೊಳ್ತಿದೆ. ಅಂತಹದ್ದೇ ಒಂದು ಗ್ರಾಮ ಸಭೆ ಆನೇಕಲ್ ತಾಲೂಕಿನ ಬಿದರಗುಪ್ಪೆ ಗ್ರಾಮ ಪಂಚಾಯಿತಿಯಲ್ಲಿ ಆಯೋಜನೆಗೊಂಡಿತ್ತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಅನುಪಮಾರವರ ನೇತೃತ್ವದಲ್ಲಿ ಈ ಒಂದು ಗ್ರಾಮ ಸಭೆ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದಂತಹ ಸರಸ್ವತಮ್ಮ, ಬಿದರಗುಪ್ಪೆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದಂತಹ ಹಾಲಿ ಸದಸ್ಯರಾಗಿರುವಂತಹ ಬಿ ರಾಜೇಶ್, ಹಾಗೆ ಗ್ರಾಮ ಪಂಚಾಯಿತಿಯ ಪಿಡಿಒ ತುಳಸಿನಾಥ್, ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸರ್ಕಾರದ ವಿವಿಧ ಯೋಜನೆಗಳನ್ನು ಕೂಡ ವಿವಿಧ ಇಲಾಖೆಗಳ ಅಧಿಕಾರಿಗಳು ವಿವರಿಸಿದರು. ಆ ಒಂದು ಸಂದರ್ಭದಲ್ಲಿ ಇನ್ನಿತರೆ ಸಾರ್ವಜನಿಕರು ಕೂಡ ಹಲವು ಪ್ರಶ್ನೆಗಳನ್ನ ಕೇಳಿದರು. ಒಂದಷ್ಟು ಮಾತಿನ ಚಕಮಕಿಗಳು ಕೂಡ ನಡೆಯಿತು. ಈ ಒಂದು ಗ್ರಾಮ ಸಭೆಯ ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಯಾರೆಲ್ಲ ಏನೆಲ್ಲ ಮಾತನಾಡಿದ್ರು, ನಂತರ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಈ ಒಂದು ಗ್ರಾಮ ಸಭೆಯಲ್ಲಿನ ವಿವರಣೆಗಳನ್ನ ಅಧಿಕಾರಿಗಳು ಹಾಗೆಯೇ ಅಧ್ಯಕ್ಷ ಉಪಾಧ್ಯಕ್ಷರು ಕೂಡ ವಿವರಿಸಿದ್ದು ಹೀಗೆ.
ಹಚ್ಚೇವು ಕನ್ನಡದ ದೀಪ.
ಕರುನಾಡ ದೀಪ ಸಿರಿನುಡಿಯ ದೀಪ ಒಲವೆತ್ತಿ.
ಒಂದೂವರೆ ಎಕರೆ ಆಗೈತೆ ಅಂತ ಹೇಳಿದ್ರು. ಅದಕ್ಕೆ ಈಗಾಗಲೇ ಕೆ I ಟಿಯಿಂದ ಇಂಜೆಕ್ಷನ್ ಆರ್ಡರ್ ಇದೆ, ಸ್ಟೆಥೋಸ್ಕೋಪ್ ಇದೆ. ಇವ್ರೇನೋ ಇದ್ರ ಮುಂದುವರಿಸ್ತಾರೆ ತಾವು ಕೋರ್ಟ್ಗೆ ಕಂಟೆಂಟ್ ಆಗುತ್ತೆ. ದಯವಿಟ್ಟು ಯಾವುದೇ ಥರದ್ದು ಏನು ಮಾಡಬಾರ್ದು ಅಂತ ನಿಮಗೆಲ್ಲ ನೋಟಿಸ್ ಕೊಟ್ಟಿದ್ದೀವಿ, ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ, ಡಿ ಸಿ ಕೊಟ್ಟಿದ್ದೀವಿ, ಜಿಲ್ಲಾಧಿಕಾರಿಗಳಿಗೆ, ತಾಲೂಕು ದಂಡಾಧಿಕಾರಿಗಳಿಗೆ, ಇ ಒಗೆ, ಸಿ ಒಗೆ ಎಲ್ಲರಿಗೂ ಕೊಟ್ಟಿದ್ದೀವಿ. ದಯವಿಟ್ಟು ಇದನ್ನ ಯಾವುದು ಏನು ಮುಂದುವರಿಸಬಾರ್ದು ಅಂತ ಕೇಳ್ಕೊಳ್ತಿದ್ದೀವಿ. ಸ್ಟೇ ಇದೆ, ದಯವಿಟ್ಟು ಇದನ್ನ ಗಮನ ಮನಸ್ಸಲ್ಲಿ ಇಟ್ಕೊಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಧನ್ಯವಾದಗಳು. ಈಗೇನು ಎ ಪಿ ಶ್ರೀನಾಥ್ ಬಿನ್ ಲೇಟ್ ದೇವಸ್ಥಾನ ಪಾಪಣ್ಣ ಇವರು ಕೆ ಟಿಗೆ ಹೋಗಿರೋ ಸಂಬಂಧಪಟ್ಟಂಗೆ ದಾಖಲೆಗಳನ್ನ ಕೊಟ್ಟಿದ್ದಾರೆ. ಈಗಾಗಲೇ ಅದು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಇದೆಲ್ಲ ರಿಕ್ವೆಸ್ಟ್ ಕೊಟ್ಟಿದ್ದಾರೆ. ಈ ರಿಕ್ವೆಸ್ಟ್ನ ಮೇಲೆ ಅಧಿಕಾರಿಗಳ ಗಮನಕ್ಕೆ ತಂದು ಇದರ ಸಾಧಕ ಬಾಧಕಗಳು ಚರ್ಚೆ
ಸದಸ್ಯರೆಲ್ಲ ಕೂತ್ಕೊಂಡು ಮೀಟಿಂಗ್ ಮಾಡಿ ಆಮೇಲೆ ಅದಕ್ಕೆಲ್ಲ ನೀವು ಅದನ್ನ ಇದ್ ಮಾಡ್ರಿ ಅಂತ ಹೇಳ್ಬೇಕು.
ಖಂಡಿತ, ಖಂಡಿತ. ಖಂಡಿತ.
ನೀವೇನು ಇಲ್ದಿರ ನೀವು ಏಕ್ದಮ್ ನೀವು
ತಿಳಿಗೇಡಿಗಳು.
ಆ, ಖಂಡಿತವಾಗ್ಲೂ ತಾವು ಹೇಳಿದ್ದು ಸತ್ಯ. ಈಗ ನಾವು ಏನೇ
ಹಂಗಾಗಿದೆ ಹೀಗಾಗಿದೆ ಅಂತೆಲ್ಲ ಹೇಳ್ತಾ ಇದ್ದಾರೆ ಸರ್. ದಯವಿಟ್ಟು ದಯವಿಟ್ಟು ಅದಕ್ಕೆ ನಾನು ಕೋರ್ಟ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಪ್ರತಿಯೊಬ್ಬರಿಗೂ ನಾನು ಒಂದು ಅರ್ಜಿ ಕೊಟ್ಟಿದ್ದೀನಿ ಸರ್. ದಯವಿಟ್ಟು ಅದ್ರ ಬಗ್ಗೆ ಗಮನ ಹರಿಸ್ಬೇಕು ಸರ್ ತಾವು.
ಖಂಡಿತ ಖಂಡಿತ ಖಂಡಿತ.
ದಯವಿಟ್ಟು ಗಮನ ಹರಿಸ್ಬೇಕು ಸರ್.
ಲ್ಯಾಂಡ್ ಹೆಚ್ಚಿನ ವಿಚಾರವಾಗಿ ನಮಗೇನು ಅಷ್ಟೊಂದು ಗೊತ್ತಿಲ್ಲ. ನಾವು ಬಂದಿರೋದು ನಿಮ್ಗೆ ವಾಸ್ತವಾಂಶ ಹೇಳಿದ್ದೀನಿ. ಏನು ನಮ್ಗೆ ಇದು ಬಂದಿಲ್ಲ, ಇದನ್ನ ಮೇಲಧಿಕಾರಿಗಳ ಗಮನಕ್ಕೆ ತಂದು ಅದರ ಏನು
ಹೌದು ನಿಜ. ಸುಮ್ಮನೆ ಜನಗಳು ಮನ್ಸು ಕೆಡಿಸ್ತಾರೆ ಸರ್, ಅದು ಆಗೋ ಕೆಲಸನೇ ಅಲ್ಲ, ಆದ್ರೂ ಜನಗಳು ತಲೆ
ಸರ್ಕಾರ ಆಗಿ ಪರಿಶೀಲನೆ ಮಾಡಿ ಪಂಚಾಯತಿ ಲೆಟರ್ ಕಳಿಸಿ, ಪಂಚಾಯತಿಯಲ್ಲಿ ನಾವು ತೀರ್ಮಾನ ತಗೊಂತೀವಿ.
ಸರ್
ಪಂಚಾಯತಿ ತೀರ್ಮಾನ ತಗೊಂಡು ಯಾರು ಬಡವರಿದ್ರೆ ಅವ್ರಿಗೂ ಕೂಡ ವ್ಯವಸ್ಥೆ ಮಾಡೋಣ.
ಸರ್ ಇರ್ಬೋದು, ಸ್ಪೆಷಲ್ ಡಿ ಸಿ ಇರ್ಬೋದು, ಡಿ ಸಿ ಇರ್ಬೋದು, ಯಾರೇ ಏನೇ ಅಧಿಕಾರಿಗಳು ಏನೇ ಇದ್ರೇನು ಆ ಪ್ರೋಸೆಸ್ ಆದಕ್ಕೆ ಮುಂದೆ ಸುಮ್ಮನೆ ಅಪಪ್ರಚಾರ ಮಾಡಿ ಆಗೋಗ್ಬಿಡ್ತು ಬಂದ್ಬಿಡ್ತು ಕೊಟ್ಬಿಡ್ರಿ, ಪಂಚಾಯತಿಯಲ್ಲಿ ಮಾಡ್ರಿ, ಪಿ ಡಿ ಒಗೆ ಸುಮ್ಮನೆ ಪ್ರಚಾರ ಹಾಕೋದು ಮಾಡ್ರಿ, ಅದು ಅದು ಮಾಡ್ರಿ ಇದು ಮಾಡ್ರಿ ಅಂತ ಅನ್ನೆಸರಿ ಯಾಕೆ ತೊಂದರೆ ಕೊಡ್ತಾರೆ?
ಖಂಡಿತ ಸರ್, ಈ ಆಶ್ರಯ ಆಗಲಿ
ಈಗ ತಾವು ತಾವು ಅಧಿಕಾರಿಗಳು ಏನ್ ಬೇಕೋ ಮಾಡ್ಬೋದು, ಇದರಲ್ಲಿ ಮೂರನೇವ್ರಿಗೆ ಸಂಬಂಧ ಇಲ್ಲ. ಸಂಬಂಧ ಇದ್ರೆ ಯಾಕಿದೆ ಎಲ್ಲ ಪಿ ಡಿ ಒ ಪ್ರಚಾರ ಹಾಕೋದು?
ಹನ್ನೆರಡು ಹೌದು
ಯಾಕೆ ಕೊಟ್ಟಿಲ್ಲ? ಯಾರು ಕರೆದಿದ್ದಾರೆ? ಯಾರು ಏನು ಇವ್ರು ಇವರು ಆಟಾಟ ಇಬ್ರು ತಿಡಿಗೇಡಿಗಳು ಮಾಡ್ತಾರೆ ಕೆಲಸಗಳಿಗೆ ಈ ತರ ಆಗ್ತಾ ಇದೆ ಸರ್.
ಸರ್. ಆಯ್ತು, ತಮ್ಮ ಮನವಿ ಕೊಟ್ಟಿದ್ದೀರಾ, ಮೇಲಧಿಕಾರಿಗಳು ಕಳಿಸ್ಕೊಡ್ತೇವೆ.
ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಾರಿ.
ಏನಿದೆ ಸದ್ಯದ ಪರಿಸ್ಥಿತಿಲಿ
ಹಂಗಾರೆ ಸರ್ ಅತಿಕ್ರಮ ಅತಿಕ್ರಮ ನಮ್ಮ ಜಮೀನಿಗೆ ಬೇರೆಯವರು
ಮೇಲಧಿಕಾರಿಗಳು ತೀರ್ಮಾನ ಪಡ್ಕೊಂಡು ಮುಂದಿನ ಕ್ರಮ ಗ್ರಾಮ ಪಂಚಾಯತ್ ತಿಳಿಸ್ತೇವೆ.
ಹೌದು, ನಮ್ಮ ಜಮೀನಿಗೆ ಅತಿಕ್ರಮ ಮಾಡಿದಾಗ ನಾನು ಸ್ಟೇಷನ್ ಕೊಟ್ಟಿದ್ದೀನಿ, ಸ್ಟೇಷನ್ ಮಾತಾಡಿ ನೀವು.
ಯಾಕೆ ಕೊಡ್ಬೇಕು? ಇವಾಗ ನಮ್ಮನ್ನ ಎನ್ಕ್ವೈರಿ ಮಾಡ್ಬೋದಾಯ್ತಲ್ಲ, ನೀನೇ ಕೇಳ್ಬೋದಾಯ್ತಲ್ಲ.
ಯಾಕೆ ಕೇಳಿದ? ನಾನು ಕೇಳಿದೆ, ಯಾಕೆ ಕೇಳಿ ಯಾಕೆ ಕೇಳಿದೆ? ಯಾರು ಬಂದಿದ್ರು ಈ ತರ ಅಂದ್ರು, ಹೋಗಿ ಕಂಪ್ಲೇಂಟ್ ಕೊಟ್ಟೆ.
ಇವಾಗ ಕೋರ್ಟ್ನಾಗ ಕೋರ್ಟ್ ಐತೆ, ಅವ್ರ ಐತೆ, ನಾವೇನಾರ ಅವ್ರಿಗೆ ಅಡ್ಡ
ನಾವೆಲ್ಲ ಪರಿಶೀಲನೆ ಮಾಡಿ ಪರಿಶೀಲನೆ ಮಾಡಿ ಅದನ್ನ ಇದು ಮಾಡ್ತೀವಿ.
ನೀನೇನ್ ಬಂದೆ ಜಮೀನಿಗೆ?
ತಡೆ ಕೊಡಿ.
ಈಗ ಬಿಡಿ, ತಮ್ಮ ತಮ್ಮಲ್ಲಿ ಮಾತಾಡೋದು ಬಿಡಿ
ನೀನೇನ್ ಬಂದೆ ಜಮೀನಿಗೆ?
ಹೋಗಿದ್ದೆ, ಊರೋದಿ ಕರ್ದ ಹೋದೆ, ಒಂದು ಸೈನ್ ಹಾಕಪ್ಪ ಅಂತ ಹಾಕಿದ್ದೀರಿ.
ಜಮೀನಿಗೆ ಏನ್ ಬರ್ಬೇಕಾಗಿತ್ತು ಇವರು? ಹೇಳಿ ಹೇಳಿ ಬೇಕಾಗಿತ್ತು.
ಕೋರ್ಟ್ ಐತೆ, ನೀವು ಐತೆ, ನಿಮ್ ಜಮೀನೊಳಗೆ ಬರಲ್ಲ, ಲೇಔಟ್ ಒಳಗೆ ಇದ್ದಿದ್ಲದ,
ಓಹೋ,
ಆಯ್ತು ಆಯ್ತು ಅದನ್ನ
ಲೇಔಟ್ ಒಳಗೆ ಸೈನ್ ಹಾಕಿದ್ರಲ್ಲ ಹೌದು,
ನೀನು
ಸರ್, ಅದು ಅಧಿಕಾರಿಗಳು ತೋರಿಸಿ, ಅಧಿಕಾರಿಗಳು ಕಳಿಸಿ.
ಸರ್.
ಅವ್ರ ಅಧಿಕಾರಿಗಳ ಮೇಲೆ ಹೋಗ್ರಿ.
ಈಗ ಏನಿದೆ ಕಾನೂನು ಕಾನೂನು ಪ್ರಕಾರ ಇಲ್ಲಿ ಕೇಳಿ ಸರ್,
ಯಾರ ನಿಮ್ ನಿಮ್ ಮೇಲೆ ಏನ್ ಬಂದಿಲ್ಲ. ಯಾರು ನಮ್ ಜ- ನಮ್ ಜಮೀನಿಗೆ ಬಂದಿರೋ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಷ್ಟೇ.
ಆಯ್ತು ಬೇಡ, ಇವಾಗ ಕೂಲಂಕುಷವಾಗಿ ಸ್ಟೇ ಆಗಿದ್ರೆ ಸ್ಟೇ ಆಗಲಿ.
ಇರಿ, ಇದರ ದಾಖಲೆಗಳು ಮೇಲಧಿಕಾರಿಗಳ ಗಮನಕ್ಕೆ ತಂದು
ಎಲ್ಲ ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀನಿ.
ಆಯ್ತು, ಅದನ್ನ ಕಳಿಸ್ಕೊಡ್ತೀವಿ, ಪರಿಶೀಲನೆ ಮಾಡಿಸ್ತೀವಿ.
ಇರಿ, ಪರಿಶೀಲನೆ ಮಾಡಿ ಆಮೇಲೆ ಮುಂದಿನ ಕ್ರಮ.
ಆಯ್ತು, ಪರಿಶೀಲನೆ ಮಾಡ.
ಈಗ ಇವರು ಅವರು ಅರ್ಜಿ ಕೊಟ್ಟಿದ್ದಾರೆ, ಎಲ್ಲ ಇದು ಮಾಡಿದ್ದಾರೆ. ನೀವು ಈಗ ನೀವೊಂದು ರಿಪೋರ್ಟ್ ಹಾಕಿ ಡಿ ಸಿಗೆ, ತಹಸೀಲ್ದಾರ್ಗೆ, ಅಸಿಸ್ಟೆಂಟ್ ಡಿ ಸಿ ಇವ್ರಿಗೆ, ಕಮ್ಮಿ ಇವ್ರಿಗೆ ಒಂದು ಬರೀರಿ ನೀವು.
ಆಯ್ತು ಆಯ್ತು,
ಇದು ಇನ್ನು ನಿಮ್ಗೆ ಆದ್ಮೇಲೆ ನಮ್ ನಿಮ್ಗೆ ಆದೇಶ ಬಂದ ತಕ್ಷಣ ನೀವು ಮಾಡಿ.
ಸರ್, ಅಲ್ಲಿಗೆ ಕೊಟ್ಟಿರೋದು ಕಂಪ್ಲೇಂಟು. ಈಗ ಅಲ್ಲಿಂದ
ಮನೆ ಬೇಡ, ಮನೆ ಬೇಡ, ಆಯ್ತು ಬಿಡಿ, ಸ್ಟೇಷನ್ ಹೋಗೋಣ.
ಹೋಗಿಲ್ವಾ? ಹೋಗಿರ್ಲಿಲ್ಲ ಅಲ್ಲಿ.
ಕೋರ್ಟ್ ಇದೆ, ಕೋರ್ಟ್ ಇದೆ, ಕೇಸ್ ಇದೆ.
ಏನ್ ಒಂದು ಉದ್ದೇಶ ಗಲಾಟೆ ಮಾಡ್ಬೇಕಂತ ಬರೀತೀರ ನೀವು? ನನ್ನ ಮೇಲೆ ಗಲಾಟೆ ಮಾಡ್ಬೇಕಂತ ಬರೀದ್ಯಾ?
ಆಯ್ತು ಬಿಡಿ,
ಏನೋ ಬರೀತೀಯ ಹೇಳು? ಗಲಾಟೆ ಮಾಡಕ್ ಬರೀದ್ಯಾ? ಮಾಡು. ಮಾಡು ಹಂಗಾರೆ. ಏನೋ ಕುಡಿತೀಯ ನೀನು? ಏನ್ ಸಮಾಚಾರ?
ಆಯ್ತು ಬಿಡ್ರಿ.
ಗಲಾಟೆ ಮಾಡಕ್ ಬರೀದ್ಯಾ ನನ್ನ ಮೇಲೆ?
ಸೆಕ್ರೆಟ್ರಿ ರೆವಿನ್ಯೂ ಸರ್,
ಆಯ್ತು, ತೀರ್ಮಾನ ಆಗ್ಲಿ, ನ್ಯಾಯಾಲಯದಲ್ಲಿದೆ.
ಏನ್ ಜಮೀನು ಅದು?
ಈಗ ನ್ಯಾಯಾಲಯದಲ್ಲಿರೋ
ಹಿಡುವಳಿ ಜಮೀನಾ ಸರ್? ಅದು ಸರ್ಕಾರಿ ಜಮೀನಲ್ಲ, ಹಿಡುವಳಿ ಜಮೀನು.
ಅವ್ರದ್ದು ಆಂಜನೇಯ ಮನೆದು ಐತೆ, ಅವ್ರ ಜಮೀನ ಕೊಡಕ್ ಹೇಳಿ ನಿಮ್ಗೆ, ಅವ್ರು ತಗೊಳ್ಳಿ. ಯಾರು ನಿಮ್ಗೆ ಕಳ್ಸಿರಲ್ಲ ಅಲ್ಲಿ ಅವತ್ತು ಅಳತೆ ಮಾಡಕ್ ಕಳ್ಸಿರಲ್ಲ, ಅವ್ರದ್ದು ಇದೆ ಜಮೀನು, ಅವ್ರ ಹತ್ರ ತಗೊಳಕ್ ಹೇಳಿ, ಅವ್ರದ್ದು ಇದೆ ಒಂದೂವರೆ ಎಕರೆ ಅವ್ರ ಹತ್ರ ತಗೊಳ್ಳಿ. ಯಾಕಂದ್ರೆ ಅವರು ಊರ್ನ ಪ್ರಮುಖರೇನೋ, ಅವ್ರ ಹತ್ರ ತಗೊಳ್ಳಿ. ಎಲ್ಲ ನಿಮ್ ಬಡವ್ರಿಗೆಲ್ಲ ಸಹಾಯ ಮಾಡ್ತಾವ್ರೆ, ನಿಮ್ ಅವ್ರು ಸವಾಲ್ ಅವ್ರ ತಗೊಳ್ಳಿ, ಬೇಡ ಅಂತ ನಾವ್ ಹೇಳಿಲ್ಲ. ನಮ್ ಬಡವ್ರ ಮೇಲೆ ಯಾಕೆ ಬರ್ತಾ ಇದ್ದೀರ ನೀವು? ಅದು ನಾನು ಕೇಳ್ತಾ ಇರೋದು ನಿಮ್ಮನ್ನ.
ಒಂದ್ ನಿಮಿಷ ಸರ್. ಇವಾಗ ಇದನ್ನ ಏನಿ ಏನಾಗುತ್ತೋ ಕೋರ್ಟಿಂದಲೇ, ಕೋರ್ಟಲ್ಲಿ ಏನ್ ಡಿಸಿಷನ್ ಆಗುತ್ತೋ, ಆಶ್ರಯಕ್ಕಾದ್ರೆ ಆಶ್ರಯ ಕಮಿಟಿ ಕಂಟಿನ್ಯೂ ಆಗುತ್ತೆ, ನಿಮ್ದಾದ್ರೆ ನಿಮ್ದಾಗುತ್ತೆ.
ಅದು ಮುಂದುವರ್ಸೋಣ ಆಮೇಲೆ. ಆಶ್ರಯ ಆದ್ರೆ ಆಶ್ರಯ ಆಗಲಿ, ಸೈಟ್ ಆದ್ರೆ ಸೈಟ್ ಆಗಲಿ.
ಕೋರ್ಟ್ ಕೋರ್ಟಲ್ಲಿ ಇರೋದ್ರಿಂದ ಕೋರ್ಟಲ್ಲಿ ಇರೋದ್ರಿಂದ ನಾವು ಕಂಟೆಂಪ್ಟ್ ಮಾಡ್ಕೊಳ್ಳೋದು ಬೇಡ.
ಆದ್ರೆ ಪಂಚಾಯತಿ ಕಮಿಟಿ ಇದೆ, ಪಂಚಾಯತಿ ಕಮಿಟಿಯವರು ತೀರ್ಮಾನ ಮಾಡ್ತೀವಿ.
ಲೀಟರ್ ಅಂತ ಹೇಳಿದ್ರಲ್ವಾ, ಅದು ಎಷ್ಟು ಸಾವಿರ ಲೀಟರ್ ಇಂದ ಎಷ್ಟು ಸಾವಿರಕ್ಕೆ ನೀವು ಆ ಝೀರೋ ಇಂದ ಈಗ ಯಾವ್ದೋ ಒಂದು ಖಾಲಿ ಸೈಟ್ಗೋ ಇಲ್ಲ ಒಂದು ಖಾಲಿ ಮನೆ ಇರ್ತಾರೆ, ಮನೆ ಖಾಲಿ ಇರುತ್ತೆ, ಮೀಟರ್ ಹಾಕ್ತಾರೆ.
Zero to seven thousand.
ಮೀಟರ್ ಹಾಕಿದ್ರೆ ಎಪ್ಪತ್ತೈದು ರೂಪಾಯಿ ಕಟ್ಬೇಕಾ? ಝೀರೋ ಅಲ್ವಾ ಅದು?
ಇಲ್ಲ ಇಲ್ಲ, ಝೀರೋ ಸರ್, ಅದನ್ನೇ ಹೇಳ್ತಿರೋದು. ಈಗ ಆರ್ ಸಾವಿರ ಲೀಟರ್ ತಗೊಳ್ತಾರೆ.
ಝೀರೋ ಯುಟಿಲೈಸ್ ಝೀರೋ ಯುಟಿಲೈಸ್ಗೆ ಯಾಕೆ ಎಪ್ಪತ್ತೈದು ರೂಪಾಯಿ ಕಟ್ಬೇಕು ಅಂತ?
ಇಲ್ಲ ಇಲ್ಲ, ಬಳಕೆ ಮಾಡೋದಕ್ಕೆ ಹೇಳ್ತಿರೋದು ಸರ್.
ಬಳಕೆಗೆ ಐದು ಲೀಟರ್ ಯೂಸ್ ಮಾಡಿದ್ರಪ್ಪ, ಹತ್ತು ಲೀಟರ್ ಮನೆಯಲ್ಲಿ ಯೂಸೇ ಮಾಡಿಲ್ಲ.
ಐದು ಲೀಟರ್ ಸರ್. ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಅದನ್ನ ಹೇಳ್ತೀನಿ.
ನೀವು ಅದನ್ನೇ ಹೇಳಿ, ಒಂದ್ ಸಾವಿರ ಲೀಟರ್ ಫ್ರೀ ಹೇಳಿ, ಒಂದ್ ಐನೂರು ಲೀಟರ್ ಫ್ರೀ ಹೇಳಿ, ಫ್ರೀನೇ ಇಲ್ಲ ಅಂತ ಹೇಳಿ ಅದನ್ನ.
ಇಲ್ಲ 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 ಸರ್, ಫ್ರೀ ಇಲ್ಲ, ಫ್ರೀ ಇಲ್ಲ. ಒಂದ್ ಸಾವಿರ ಲೀಟರ್ ಬಳಕೆ ಮಾಡ್ತಿರ್ತಾರೆ ಅಂದ್ರೆ ಒಂದು ಸಾವಿರ ಲೀಟರ್ನ ಒಂದು ಬ್ಲಾಕ್ ಅಲ್ಲಿ ತೆಗೆದುಕೊಳ್ತಾರೆ. ಏನೋ ನೀರು ಯೂಸ್ ಮಾಡ್ತಿಲ್ಲ ಅಂದ್ರೆ ಹತ್ತು ರೂಪಾಯಿ ಮಿನಿಮಮ್ ಚಾರ್ಜ್ ಬಂದ್ಬಿಡುತ್ತೆ. ಆ ಇಪ್ಪತ್ತು ಸಾವಿರ ಲೀಟರ್ವರೆಗೂ ಯಾರು ಬಳಕೆ ಮಾಡ್ತಾರೆ ಅವರು ಪ್ರತಿ ತಿಂಗಳಿಗೆ ಇನ್ನೂರ ಐವತ್ತಾರು ರೂಪಾಯಿಯನ್ನ ಕಟ್ಟಬೇಕಾಗತ್ತೆ. ಕಮರ್ಷಿಯಲ್ ರೇಟು ಬೇರೆ ಬೇರೆ ಇದೆ. ಅದ್ರದ್ದು ನಾವು ಪ್ರತಿ ಒಂದು ಪಾಂಪ್ಲೆಟ್ ಅನ್ನ ಹೊಡಿಸಿ ಈ ವಿಚಾರದಲ್ಲಿ ಈ ಹದಿನೈದು ದಿನಗಳಲ್ಲಿ, ಈ ಒಂದು ತಿಂಗಳಲ್ಲಿ ಎಲ್ಲಾ ಮನೆಗಳಿಗೂ ತಿಳಿಸ್ಕೊಡೋಂಥ ವ್ಯವಸ್ಥೆ ಮಾಡ್ತೀವಿ. ಸೆಪ್ಟೆಂಬರ್ ಒಂದನೇ ತಾರೀಕಿನಿಂದ ಈ ಫೀಸ್ ಕಲೆಕ್ಷನ್ ಮಾಡಿ. ಮೀಟರ್ ಇಲ್ಲ, ನೀರ್ ಬಿಟ್ಟಾಗ ನೀರ್ ಬರುತ್ತೆ
ಸರ್. ಈಗ ಖಾಲಿ ಸೈಟ್ಗಳ ಹತ್ರ ಇದಾಕಿದ್ದಾರೆ, ನಲ್ಲಿ ಹಾಕಿದ್ದಾರೆ. ಆ ನಲ್ಲಿಗೆ ಬೇರೆಯವ್ರು ಏನೋ ಪೈಪ್ ಹಾಕೊಂಡು ಬಿಟ್ಕೊಳ್ತಾರೆ.
ಸರ್. ಇವಾಗ ಯಾರ್ ನಲ್ಲಿ ಹಾಕ್ಸ್ಕೊಂಡವ್ರೆ ಅವ್ರ ಜವಾಬ್ದಾರಿ ಇರುತ್ತೆ. ಈಗ ಕರೆಂಟ್ ನಂಗೆ ಕೊಡ್ತೀರಾ? ನನ್ನ ಮನೆಗೆ ಮೀಟರ್ ಹಾಕ್ಸ್ಕೊಂಡಿದ್ದೀನಿ, ಪಕ್ಕದ ಮನೆ ಒಂದು ದೀಪ ಉರಿಸ್ಕೊಳ್ಳಿ, ಬಿಡ್ತೀರಾ?
ಒಟ್ಟು ಹದಿನೈದನೇ ಹಣಕಾಸಿನಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮೂವತ್ತ್ಮೂರು ಕಾಮಗಾರಿಗಳನ್ನ ಕೈಗೊಂಡಿದ್ದು, ಅದು ಒಟ್ಟು ಖರ್ಚು ಎಂಬತ್ಮೂರು ಲಕ್ಷ ಹದಿನೈದು ಸಾವಿರದ ಆರುನೂರ ಎಂಬತ್ತೊಂದು ರುಗಳು ಆಗಿರ್ತವೆ. ಅದೇ ರೀತಿ ಎನ್ ಆರ್ ಇ ಜಿ ಸ್ಕೀಮ್ನಲ್ಲಿ ಒಟ್ಟು ಆರು ಕಾಮಗಾರಿಗಳನ್ನ ಕೈಗೊಂಡಿದ್ದು, ಒಟ್ಟು ಖರ್ಚು ಮೂವತ್ತೊಂದು ಸಾವಿರದ ನಾನ್ನೂರ ಹತ್ತು ರುಗಳು ಆಗಿರ್ತವೆ. ಈ ರೀತಿ ಗ್ರಾಮ ಪಂಚಾಯಿತಿನಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸ್ವಂತ ಸಂಪನ್ಮೂಲ, ಹದಿನೈದನೇ ಹಣಕಾಸು ಮತ್ತು ಎನ್ ಆರ್ ಜಿ ಎ ಯೋಜನೆ ಅಡಿ ಬಂದಂಥ ಜಮಾ ಖರ್ಚಿನ ವಿವರಗಳು ಇಲ್ಲಿ.
ಆಸಕ್ತಿ ವಹಿಸಿ ಯಾರನ್ನ ಮಾಡ್ತೀವಿ ಅಂತ ಮುಂದೆ ಬಂದರೆ ಅವ್ರಿಗೆ ರೇಷ್ಮೆ ಇಲಾಖೆಯಲ್ಲಿ ದೊರೀತಕ್ಕಂಥ ಸೌಲಭ್ಯಗಳ ಬಗ್ಗೆ ನಾನು ಮಾಹಿತಿ ಕೊಡೋಕ್ಕೆ ಬಂದಿದ್ದೀನಿ. ಇದು ಒಂದು ಹೊಸ ತಳಿ ನಾಟಿ ಮಾಡ್ಕೊಳ್ಳೋದಕ್ಕೆ M G N R E G ಯೋಜನೆಯಲ್ಲಿ ಒಂದು ಎಕರೆ ಹಿಪ್ಪನೇರಳೆ ನಾಟಿ ಮಾಡ್ಕೊಳ್ಳೋದಕ್ಕೆ ಇನ್ನೂರ ಇಪ್ಪತ್ತು ಮಾನವ ದಿನ ಏನು ಕೂಲಿ ವೆಚ್ಚ ಲಭ್ಯ ಇದೆ.
ಅವರಿಗೆ ಅಲ್ಲಿನ ಸದಸ್ಯರು ಹೆಚ್ಚಿನ ಗಮನ ಹರಿಸಿ ನೈನು ಲೆವೆನ್ ಸರ್ವೆಗೇನೋ ಹಾಕಿದ್ದಾರೆ, ಸೊ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ಇಂದ್ಲುಬೆಲೆ ರಸ್ತೆಗೂ ಎಲ್ಲಿ ಆದರೂ ಸರಿ ಸರ್, ಸಿ ಎ ಸೈಟ್ ಆದರೂ ಸರಿ ಒಂದು ಒದಗಿಸಿ ಕೊಡಿ, ನಾವು ಇಲಾಖೆ ವತಿಯಿಂದ ಕಟ್ಟಡ ಕಟ್ಟಿ ಅದನ್ನು ಪೂರ್ಣ ಮಾಡಿಕೊಡ್ತೀವಿ. ಆಗ ಬಿದರಗುಪ್ಪೆ ಪಂಚಾಯಿತಿಯಲ್ಲಿ ಯಾವುದು ಅಂಗನವಾಡಿ ಬಾಡಿಗೆ ಕಟ್ಟಡದಲ್ಲಿ ನಡೆಯಲ್ಲ ಸರ್, ಅದು ನನ್ನ ಕಳಕಳಿಯ ಮನವಿ. ಮತ್ತು ಇನ್ನೊಂದು ವಿಷಯ ಅಂದರೆ ಸರ್, ಈಗ ಮಲ್ಲೇನಹಳ್ಳಿ ಮತ್ತು ಸಿಲ್ಕ್ ಫಾರಮ್ ಕೇಂದ್ರ ಉದ್ಘಾಟನೆ ಮಾಡಬೇಕು, ಆದಷ್ಟು ಬೇಗ ಅದನ್ನು ಮಾಡಿ ನಮಗೆ ಹೊಸ ಕೇಂದ್ರಗಳನ್ನ ಇದು ಮಾಡಿ ಕೊಡಿ ಅಂತ ಕೇಳ್ಕೊತೀನಿ ಸರ್. ನಮ್ಮ ಇಲಾಖೆ ವತಿಯಿಂದ ಸಿಗುವಂಥ ಸೌಲಭ್ಯಗಳು ಸರ್, ಎಲ್ಲ ಗ್ರಾಮಗಳಲ್ಲೂ ಅಂಗನವಾಡಿಗಳಿದ್ದಾವೆ. ಅಲ್ಲಿ ಗರ್ಭಿಣಿಯಿಂದ ಹಿಡಿದು ಆರು ವರ್ಷದ ಎಲ್ಲ ಮಕ್ಕಳಿಗೂ ನಮ್ಮ ಕೇಂದ್ರದಲ್ಲಿ ಸಿಗುವಂಥ ಸರ್ಕಾರದ ಸೌಲಭ್ಯನ ಎಲ್ಲ ಮಾಹಿತಿಗಳನ್ನು ಕಾರ್ಯಕರ್ತೆಯರು ಒದಗಿಸಿ ಕೊಡ್ತಾರೆ. ಅಲ್ಲಿಗೆ ಹೋಗಿ ನೀವು ದಾಖಲೆ ಮಾಡಿಸ್ಬೇಕು ಅಷ್ಟೇ. ಈಗ ಬಂದಿರೋದು ಹೊಸದು ಹದಿನೆಂಟು ವರ್ಷ.
ಮತ್ತು ಮಕ್ಕಳ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ತಾಯಿ ಪ್ರೆಗ್ನೆಂಟ್ ಆದಾಗಲಿಂದ ಇಟ್ಕೊಂಡು ಡೆಲಿವರಿ ಆಗೋವರೆಗೂ ಅವರಿಗೆ ಉಚಿತವಾದ ಸೌಲಭ್ಯಗಳನ್ನ ನೀಡ್ತೀವಿ. ಮತ್ತು ಎ ಎನ್ ಸಿ ಆದಾಗ ಅವ್ರಿಗೆ ಇಂಜೆಕ್ಷನ್ ಕೊಡ್ತೀವಿ. ಮತ್ತು ಅವ್ರು ಏನಾದ್ರು ಅನಿಮಿಕ್ ಇದ್ದರೆ ಅವ್ರಿಗೆ iron and folic acid tablets ಕೊಡ್ತೀವಿ. ಮತ್ತು ಅವರಿಗೆಲ್ಲ ಕಷ್ಟ ಆಗುತ್ತೆ ಬರೋದಕ್ಕೆ, ತುಂಬ ದೂರ ಇದೆ ಹಾಸ್ಪಿಟ್ಲು ಅಂದಾಗ ನಮ್ಮ ಆಶಾ ಕಾರ್ಯಕರ್ತರಿದ್ದಾರೆ. ಅವರು ತಮ್ಮ ಮನೆ ಬಾಗಿಲಿಗೆ ಬಂದು ಎ ಎನ್ ಸಿಗಳು ಎಷ್ಟು ಜನ ಇದ್ದಾರೆ ಅವ್ರನ್ನೆಲ್ಲ ಮನೆ ಮನೆಗೂ ಭೇಟಿ ಮಾಡಿ ಗುರುತಿಸಿ ಅವ್ರನ್ನೆಲ್ಲ ರಿಜಿಸ್ಟ್ರ್ ಮಾಡಿಕೊಂಡು ಅವ್ರಿಗೆ ಎ ಎನ್ ಸಿ ಕಾರ್ಡ್ಗಳನ್ನೆಲ್ಲ ವಿತರಣೆ ಮಾಡ್ತಾರೆ.
ಸಹೋದರ ಸಹೋದರಿಯರೇ ಮತ್ತು ಎಲ್ಲ ಮಾಧ್ಯಮ ಮಿತ್ರರೇ, ನನ್ನ ಹೆಸರು ಮಣಿಕೃಷ್ಣಪ್ಪ, ಶಿಕ್ಷಣ ಇಲಾಖೆಯಿಂದ ಆಗಮಿಸಿದ್ದು ಶಾಲೆಗಳಲ್ಲಿ ಮಕ್ಕಳಿಗೆ ದೊರೆಯತಕ್ಕಂಥ ಸೌಲಭ್ಯಗಳನ್ನು ತಮ್ಮೊಂದಿಗೆ ಹಂಚ್ಕೊಳ್ತಿದ್ದೇವೆ.
ಮೊದಲನೇದಾಗಿ ಒಂದರಿಂದ ಹತ್ತನೇ ತರಗತಿವರೆಗೆ ಪ್ರತಿಭಾವಂತ ಶಿಕ್ಷಕರಿಂದ ಒಂದು ಗುಣಮಟ್ಟದ ಶಿಕ್ಷಣವನ್ನು ಇಲಾಖೆ ವತಿಯಿಂದ ನೀಡಲಾಗುತ್ತದೆ. ಹಾಗೂ ವರ್ಷದ ಪ್ರಾರಂಭದಲ್ಲಿ ಎಲ್ಲ ಮಕ್ಕಳಿಗೂ ಕೂಡ ಉಚಿತವಾದಂಥ ಪಠ್ಯಪುಸ್ತಕವನ್ನು ಇಲಾಖೆ ವತಿಯಿಂದ ಒದಗಿಸಲಾಗುತ್ತದೆ. ಹಾಗೂ ಎರಡು ಜೊತೆ ಸಮವಸ್ತ್ರಗಳನ್ನು ಎಲ್ಲ ಮಕ್ಕಳಿಗೂ ಕೂಡ ಇಲಾಖೆ.
ದಲ್ಲಿ ಎಲ್ಲರೂ ಬಂದು ತಗೋಬೇಕು ಅಂತ ಕೇಳ್ಕೊಳ್ತೇನೆ. ಮತ್ತು ನಾವು ಇಲಾಖೆಯಿಂದ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಎಲ್ಲ ರೈತರಿಗೂ ವರ್ಷಕ್ಕೆ ಆರು ಸಾವಿರ ಇರೋ ಥರ ಪಿ ಎಂ ಕಿಸಾನ್ ಯೋಜನೆ ಇದೆ. ಅದಕ್ಕೆ ಯಾರ್ಯಾರು ಅಪ್ಲೈ ಮಾಡಿಲ್ವೋ ಎಲ್ಲರೂ ಬಂದು ಅಪ್ಲೈ ಮಾಡಿ ಅಂತ ಹೇಳ್ತೇನೆ.
ಮಾಡಿದ್ವಿ. ಈ ಗ್ರಾಮ ಪಂಚಾಯತಿಯಲ್ಲಿ ಒಂದು ಇನ್ನೂರ ಮೂವತ್ತು ಇನ್ನೂರ ನಲವತ್ತರವರೆಗೂ ನಿವೇಶ ರೈತರು ಈಗ ಆನ್ಲೈನಲ್ಲಿ ಎಂಟ್ರಿ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರಿ ಜಾಗಗಳು ಏನು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸರ್ಕಾರಿ ಜಾಗ, ಗೋಮಾಳ ಅಥವಾ ಬೇರೆ ಬೇರೆ ರೀತಿ ಸರ್ಕಾರಿ ಜಾಗ ಏನಿರ್ತದೆ ಅದನ್ನು ಗ್ರಾಮ ಪಂಚಾಯತಿ ಅಥವಾ ಜಿಲ್ಲಾಧಿಕಾರಿಗಳು ಅಥವಾ ಯಾವ ವಿವಿಧ ಸಂಘಟನೆಗಳಿರ್ಬೋದು ಅಥವಾ ಫಲಾನುಭವಿಗಳಿರ್ಬೋದು, ಗ್ರಾಮ ಪಂಚಾಯತಿ ಯಾರಾದರೂ ಮನವಿ ಮೇರೆಗೆ ಜಿಲ್ಲಾಧಿಕಾರಿಗಳು ಜಮೀನು ನಿಗದಿಪಡಿಸ್ಕೊಟ್ರೆ ಆ ನಿಗದಿಪಡಿಸಿರುವಂಥ ಜಮೀನಿನಲ್ಲಿ ನಾವು ಹಕ್ಕುಪತ್ರ ಕೊಡೋದಕ್ಕೆ ಒಂದು.
ಇಷ್ಟು ದಿನ ಒಂದೂವರೆ ವರ್ಷದಿಂದ ಗ್ರಾಮ ಠಾಣದ ಖಾತೆ ಈ ಖಾತಾ ಮಾಡೋದನ್ನ ನಿಲ್ಲಿಸ್ಬಿಟ್ಟಿದ್ರು. ಈಗ ಅದಕ್ಕೇನು ತಾಂತ್ರಿಕವಾಗಿ ಏನು ತೊಂದರೆ ಇತ್ತೋ ಅದನ್ನೆಲ್ಲಾನು ನಿವಾರಣೆ ಮಾಡಿರುವಂಥದ್ದಿದೆ. ಯಾರ್ಯಾರು ಗ್ರಾಮ ಠಾಣಾ ವ್ಯಾಪ್ತಿನಲ್ಲಿ ತಮ್ಮ ಆಸ್ತಿಗಳಿದೆಯೋ ಅವರೆಲ್ಲರೂ ಅವರ ಒಂದು ಯಾರು ಮಾಲೀಕತ್ರು ಇರ್ತಾರೆ ಅವರ ಒಂದು ಫೋಟೋ, ಅವ್ರದ್ದೊಂದು identity card xerox, Aadhaar card ಬಿಟ್ಟು ಬೇರೆದು ಯಾವ್ಯಾವುದು ಡ್ರೈವಿಂಗ್ ಲೈಸೆನ್ಸ್ ಆಗತ್ತೆ, ಪಾಸ್ಪೋರ್ಟ್ ಆಗತ್ತೆ, ವೋಟರ್ ಲಿಸ್ಟ್ ಆಗತ್ತೆ, ರೇಷನ್ ಕಾರ್ಡ್ ಆಗತ್ತೆ, ಈ ಥರದ್ದನ್ನ ಕಾಪಿ ಮತ್ತೆ ಆ ಒಂದು ಆಸ್ತಿಗೆ ಸಂಬಂಧಪಟ್ಟಂತೆ ಯಾವ್ಯಾವ ದಾಖಲೆಗಳಿದೆಯೋ ಅಷ್ಟರದ್ದು ಒಂದು ಜೆರಾಕ್ಸ್ ಅನ್ನ ಗ್ರಾಮ ಪಂಚಾಯತಿಗೆ ಸಲ್ಲಿಸಿದ್ರೆ.
ಅಂತ ಬಿದಿರುಗುಪ್ಪೆಯಲ್ಲಿ ನಾನು ಬಿದಿರುಗುಪ್ಪೆ ನಾನು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀನಿ. ಇತ್ತೀಚೆಗೆ ತೋಟಗಳಲ್ಲಿ ಕಳ್ತನ ತುಂಬ ಆಗ್ತಾ ಇದೆ. ಯಾರು ತಗೋತಾರೆ ಅಂತ ಗೊತ್ತಿಲ್ಲ. ನಮ್ಮದೇ ತೋಟದಲ್ಲಿ ಮೊನ್ನೆ ನಾನ್ನೂರು ಮೀಟ್ರು ಕೇಬಲ್ ತೆಗೆದುಕೊಂಡು ಹೋಗಿದ್ದಾರೆ. ಅದ್ರ ವ್ಯಾಲ್ಯೂ ಒಂದು ಲಕ್ಷ ರೂಪಾಯಿ ಆಗುತ್ತೆ. ರೈತರು ಬೆಳೆಗಳಲ್ಲಿ ಏನೂ ಆಗ್ತಾ ಇಲ್ಲ. ಈಗ ರೈತರಿಗೆ ಈ ಥರ ತೊಂದರೆಗಳು ಕೊಟ್ಟರೆ ಬಹಳ.
ತಿಳಿಸುವ ಬಗ್ಗೆ ಆಗ ಗ್ರಾಮ ಸಭೆ ನಡೆಸ್ತಾ ಇದ್ದೀವಿ. ಈಗ ಈ ಈ ಥರದಿಂದ ಯೋಜನೆಗಳನ್ನ ಬಳಸ್ಕೊಂಡು ಅನುಕೂಲ ಮಾಡ್ಕೊಬೇಕು. ಮತ್ತೆ ಇದನ್ನ ನಾವು ನೀವು ಸಾರ್ವಜನಿಕರು ಕೊಟ್ಟಿರ್ತಕ್ಕಂತಹ ಅರ್ಜಿಗಳನ್ನು ನಾವು ಕೂಲಂಕುಷವಾಗಿ ಪರಿ ಪರಿಶೀಲಿಸಿ.
ಆನೇಕಲ್ ತಾಲೂಕು ಅತ್ಬೇಲೆ ಹೋಬಳಿ ಬಿದರಗುಪ್ಪೆ ಗ್ರಾಮ ಪಂಚಾಯತಿ ವ್ಯಾಪ್ತಿ ಬಿದರಗುಪ್ಪೆ ಗ್ರಾಮ ಪಂಚಾಯತಿಯ ಬಿದರಗುಪ್ಪೆ ಪಂಚಾಯತಿ ಮುಂಭಾಗದಲ್ಲಿ ಈ ದಿನ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಗ್ರಾಮ ಸಭೆಗೆ ನಮ್ಮ ಬಿದರಗುಪ್ಪೆ ಗ್ರಾಮದ ಸುತ್ತಮುತ್ತಲ ಏಳೂರು ಗ್ರಾಮದವರು ಎಲ್ಲ ಬಂದು ಇವತ್ತು ಕುಂದುಕೊರತೆಗಳು ಹೇಳಿದ್ದಾರೆ. ನಾವು ಅದನ್ನೆಲ್ಲ ಪರಿಶೀಲನೆ ಮಾಡಿ ಇದು ಮಾಡ್ತಾ ಇದ್ದೀವಿ. ಮತ್ತು ನಾವು ನಮ್ಮ ಅವಧಿಯಲ್ಲಿ ಸರ್ಕಾರದ ಜಾಗಗಳು ಬಿದಿರುಪ್ಪೆಯಲ್ಲಿ ಕಸ ವಿಲೇವಾರಿ ಘಟಕ ಒಂದು ಎಕರೆ, ಇಂಡ್ಲಿ ಇಂಡ್ಲಿಬೆಲೆಯಲ್ಲಿ ಇಪ್ಪತ್ನಾಲ್ಕು ಗುಂಟೆ ಮತ್ತು ಜಿಗಳ ಗ್ರಾಮದಲ್ಲಿ ಐವತ್ತಡಿಗೆ ನೂರಡಿ ಜಾಗ ಮತ್ತು ಈ ಅರೆನೂರು ಗ್ರಾಮ ಅರೆನೂರು ಗ್ರಾಮದಲ್ಲಿ ಇಪ್ಪತ್ನಾಲ್ಕು ಗುಂಟೆ ಜಮೀನುಗಳನ್ನು ನನ್ನ ಅವಧಿಯಲ್ಲಿ ಶಿಲ್ಪಾರ ನನ್ನ ಅವಧಿಯಲ್ಲಿ ಪಂಚಾಯತಿ ಹೆಸರಿಗೆ ಸರ್ಕಾರ ಜಿ ಜಿಲ್ಲಾಧಿಕಾರಿಗಳ ಆದೇಶ ಮಾಡಿ ಪಂಚಾಯತಿ ಹೆಸರಿಗೆ ಇವತ್ತು ಎಲ್ಲ ಪಂಚಾಯತಿ ಹೆಸರಿಗೇನೆ ಪಾಣಿ ಬರ್ತಾಯಿದೆ.
ಎಲ್ಲ ಕೂತ್ಕೊಳ್ಳಿ, ನಿಮ್ ನೇಮ್ ಕರೀತಾರೆ, ಚೆಕ್ ಕರಿ ಕರೀತಾರೆ, ತಗೊಳ್ಳಿರಂತೆ. ಸುಮ್ಮನೆ ಇಲ್ಲಿ ಗಲಾಟೆ ಮಾಡ್ಕೊಳ್ಳೋದು ಬೇಡ, ಕೂತ್ಕೊಳ್ಳಿ ಒಂದ್ ನಿಮಿಷ. ಒಂದೊಂದು ಒಬ್ಬೊಬ್ರೆ ಕರೀತಾರೆ. ಆ ಊಟ ಮಾಡಿ, ಸ್ಟೂಡೆಂಟ್ಸ್ ಎಲ್ಲ ಊಟ ಮಾಡಿ.
ಅದೇ ರೀತಿಯಾಗಿ ಅನುಪಮ ಅಧ್ಯಕ್ಷರಾದ ಮೇಲೆ ನಮ್ಮ ಪಂಚಾಯತಿಯಲ್ಲಿ ಅಭಿವೃದ್ಧಿ ಕೆಲಸಗಳಾಗ್ತಾಯಿದೆ. ಇವಾಗ ಕಸ ವಿಲೇವಾರಿ ಘಟಕ ಇನ್ನು ಇನ್ನು ಇದು ಅರ್ಜೆಂಟಾಗಿ ಅದನ್ನು ಉದ್ಘಾಟನೆ ಮಾಡ್ತಾಯಿದ್ದೀವಿ.
ಸಾರ್ವಜನಿಕರೆಲ್ಲ ಬಂದು ತಮ್ಮ ಕುಂದುಕೊರತೆಗಳನ್ನು ಎಲ್ಲ ನೀಡಿ ಅರ್ಜಿಗಳ ಮುಖಾಂತರ ನೀಡಿದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ಅವರ ಅರ್ಜಿಗಳನ್ನು ಪರಿಶೀಲಿಸಿ ಅವರಿಗೆ ಯಶಸ್ವಿ ಮಾಡಿಕೊಡ್ತೀವಿ. ಮತ್ತು ಈ ದಿನ ಎಲ್ಲ ಗ್ರಾಮಸ್ಥರು ಬಂದು ಸೇರಿ ಗ್ರಾಮ ಸಭೆಯನ್ನು ತುಂಬ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ.
ಶ್ರೀಧರ್, ಶ್ರೀಧರ್
ನಮ್ಮ ಸದಸ್ಯರು ಎಲ್ಲ ಸೇರಿ ಸ ಚೆನ್ನಾಗಿ ಗ್ರಾಮ ಸಭೆ ನಡೀತು. ಅದಕ್ಕೆ ತುಂಬ ಖುಷಿ ಆಯಿತು.
ಮತ್ತು ನಮ್ಮ ಬಿದರಗುಪ್ಪೆ ಪಂಚಾಯತಿ ಇವತ್ತಾಗಿರೋಂಥ ಗ್ರಾಮ ಸಭೆಯಲ್ಲಿ ಎಲ್ಲ ಕುಂಟ ಕೊರತೆಗಳೆಲ್ಲನೂ ಎಲ್ಲ ಸಾರ್ವಜನಿಕರ ಅರ್ಜಿ ಕೊಟ್ಟು ಅದನ್ನೆಲ್ಲ ನಾವು ನಿರ್ನಾಮ ಮಾಡಿದ್ದೀರಿ. ಎಲ್ಲ ಇಡೀ ಗ್ರಾಮದಲ್ಲಿ ಎಲ್ಲ ಕಡೆಯೂ ಕಾಮಗಾರಿಗಳೆಲ್ಲ ಮಾಡಿ ಅಭಿವೃದ್ಧಿ ಮಾಡಿದ್ದೀರಿ. ಬಟ್ ನೆಕ್ಸ್ಟು ಅದೇ ರೀತಿ ಅದೇ ರೀತಿ ಮಾಡ್ಕೊಂಡು ಹೋಗ್ತೀರಿ. ಫಸ್ಟ್ ಎಲ್ಲ ನಾನು ಅಭಿನಂದನೆಗಳು.
ನಮ್ಮ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ತುಂಬ ಚೆನ್ನಾಗಿ ನಡೆದಿದೆ. ಸುಮಾರು ಎಲ್ಲ ಇಲಾಖೆಯ ಅಧಿಕಾರಿಗಳು ಬಂದು ಆ ಇಲಾಖೆಯಲ್ಲಿ ಏನೇನು ದೊರೀತದೆ ಅಂತ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಸಾರ್ವಜನಿಕ ತಿಳಿಸ್ಕೊಟ್ಟಿದ್ದಾರೆ. ಇನ್ನೂ ಸುಮಾರು ಇಲಾಖೆ ಬರಬೇಕಾಯಿತು, ಗೊತ್ತಿಲ್ಲ. ಪ್ರತಿ ಇಲಾಖೆಗೂ ಪಂಚಾಯತಿನಿಂದ ಅರ್ಜಿ ಕೊಟ್ಟಿರ್ತಾರೆ, ಬರಲಿಲ್ಲ. ಬಂದಿರೋರಿಗೆ ಹಾಗೂ ಪಂಚಾಯತಿನಿಂದ ಆಗೋ ರೀತಿ ಎಲ್ಲ ಒಳ್ಳೆ ಕೆಲಸಗಳು ಮಾಡಿಕೊಡ್ತೀನಿ. ಅದೇ ರೀತಿ ಈ ವರ್ಷ ಮಕ್ಕಳಿಗೆ ಎಸ್ ಎಲ್ ಸಿ ಪಾಸಾದಂಥ ಮಕ್ಕಳಿಗೆ ಐದು ಸಾವಿರ ಸಹಾಯಧನ ಕೊಡ್ತಾ ಇದ್ದೀವಿ.
ಮಮತಮ್ಮ ಲಿಸ್ಟ್ ಕೊಡಮ್ಮ, ನಾನು ಹೇಳ್ಕೊಂಡು ಹೋಗ್ತೀನಿ ಕೊಡಿ ಅಂತ.
ಮುಂದಿನ ರೀತಿಯಲ್ಲಿ ಇದೇ ಸಹ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗ್ತೀವಿ.
ಮತ್ತು ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಬಂದು ನಮ್ಮ ಈ ಗ್ರಾಮ ಸಭೆನ ತುಂಬ ಇದರಿಂದ ಮಾಡಿಕೊಟ್ಟಿದ್ದಾರೆ. ಈ ಗ್ರಾಮ ಸಭೆಯ ಉದ್ದೇಶ ಏನಂದರೆ, ಈ ಮಕ್ಕಳಿಗೆ ಮತ್ತು ಈ ಈ ನಮ್ಮ ಪಂಚಾಯಿತಿ ವ್ಯಾಪ್ತಿನಲ್ಲಿರುವಂಥ ಈ ಖಾತೆಗಳನ್ನ ಉಚಿತವಾಗಿ ನಾವು ಮಾಡಿಕೊಡ್ತಾ ಇದ್ದೀವಿ. ಅದನ್ನು ಉಪಯೋಗ ಮಾಡ್ಕೋಬೇಕು ಎಲ್ಲ ಗ್ರಾಮಸ್ಥರು. ಈ ಗ್ರಾಮ ಪಂಚಾಯಿತಿ ಉದ್ದೇಶನೇ ಈ ಈ ಸರಿ ಲಾಸ್ಟ್ ಇದೆ, ಏನು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಮ್ಮ ಗ್ರಾಮ ಪಂಚಾಯಿತಿ ಮುಕ್ತಾಯ ಆಗ ಇಪ್ಪತ್ತಾರಕ್ಕೆ ಮುಕ್ತಾಯ ಆಗುತ್ತೆ. ಆದ್ದರಿಂದ ಎಲ್ಲ ಗ್ರಾಮಸ್ಥರಿಗೂ ಏನು ಹೇಳೋದಂದರೆ, ನಾವು ಉಚಿತವಾಗಿ ಖಾತೆಗಳನ್ನ ಮಾಡಿಕೊಡ್ತಾ ಇದ್ದೀವಿ, ನೀವು ಬಂದು ಅದನ್ನು ಉಪಯೋಗ ಮಾಡ್ಕೊಳ್ಳಿ.
ಎಸ್ ಎಲ್ ಸಿ ವಿದ್ಯಾರ್ಥಿಗಳು.
ಮತ್ತು ನಮ್ಮ ಪಂಚಾಯಿತಿ ವ್ಯಾಪ್ತಿನಲ್ಲಿರುವಂಥ ಎಲ್ಲ ಕಾಮಗಾರಿಗಳನ್ನು ಈ ಸರಿ ಪೂರ್ಣಗೊಳಿಸಬೇಕು ಅಂತ ನಾವು ಅಧ್ಯಕ್ಷರನ್ನ ಮನವಿ ಮಾಡ್ತಾಯಿದ್ದೀವಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.